ಹೆಚ್ಚಾಗಿರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಗ್ರಾಮಸ್ಥರು ಇದ್ದಾರೆ. ಅಮ್ಮ, ಈಗ ತಮ್ಮೂರ ಸಲ ಒಂದು Ayodhya ಗ್ರಾಮ ಅಂದ್ರೆ Ayodhya ಅನ್ನೋ ಹೆಸರು ಯಾವ ಥರ ಖುಷಿ ಇದೆ ನಿಮಗೆ?
ನಮಗೂ ಈ Ayodhya ಅಂದರೆ ಭಾಳ ಒಳ್ಳೇದಂತ ಹೆಸ್ರು.
ಹ್ಞೂ
ನಮ್ಮ ಗುಡಿ ಕಟ್ಟಿದ ಮೇಲೆ ಭೇಷ್ ಭಜನೆದು ಮಾಡಕತ್ತೀವಿ.
ಹ್ಞೂ
ಈ ರಾಮಾಲಯ ಪ್ರತಿಷ್ಠೆ ಅಂತ ಈಗ ಎಲ್ಲ ಮಾಡಕತ್ತೀವಿ.
ಹ್ಞೂ
ಭಜನೆ, ಗೀತಾ ಪಾರಾಯಣ, ವಿಷ್ಣು ಸಹಸ್ರನಾಮ ಓದ್ತೀವಿ.
ಹ್ಞೂ ಇದೆಲ್ಲ ಮಾಡ್ತೀರಿ,
ಹ್ಞೂ, ನಾಳೆ ಇಪ್ಪತ್ತೈದನೇ ಎರಡನೇ ಡೇಟು ಎಲ್ಲರಿಗೆ ಊಟ, ಎರಡು ಸಾವಿರ ಜನಕ್ಕೆ ಊಟ ಮಾಡಿಸಿ ಇಲ್ಲಿ ಹೋಮ ಹಚ್ಚಿ ಅಭಿಷೇಕ ಮಾಡಿ ಕಲ್ಯಾಣ ಮಾಡ್ತಾರೆ.
ಊಟ ಮಾಡಿಸ್ತಿದ್ರ. ಇದು ಗ್ರಾಮಸ್ಥರ ಮಾತಂದ್ರೆ ಜನವರಿ ಇಪ್ಪತ್ತೆರಡಕ್ಕೆ ನಾವು ವಿಶೇಷ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಹಾಗಾದ್ರೆ ಸರ್, ಈಗ Ayodhya ಅಂತ ಗ್ರಾಮಕ್ಕೆ ಈ ನಿಮ್ಮೂರಿಗೆ ಹೆಂಗೆ ಅಂತ ಹೆಸರು ಬಂತಂತ?
ಸರ್, ಇದು ಹಳೆ Ayodhya ಹೊಸ Ayodhya ಎರಡೂ ಬೇರೆ ಅಲ್ಲ. ಹಳೆ Ayodhya ವಿಜಯನಗರ ಸಾಮ್ರಾಜ್ಯ ಕಾಲದಿಂದಲೂ ಐತಿ. ಅಲ್ಲೆಲ್ಲ ಭಾಳ ಪುರಾತನ ಗುಡಿಗಳು ಎಲ್ಲ ಇದ್ದಾವೆ. ಅಲ್ಲಿ ರಾಮದೇವ್ರನ ಗುಡಿ ಇದೆ. ಆಮೇಲೆ ಚನ್ನಬಸ್ತಾತ್ನವ್ರು ಗಂಗಾವತಿಯಲ್ಲಿ ಏನು ಚನ್ನಬಸ್ತಾತ್ನವ್ರು ಇದಾರಲ್ಲ, ಅವರು ಈ ಕಡೆಗೆ ಶಿಫ್ಟ್ ಮಾಡಿಸ್ಯಾರಂತ ನಮ್ಮ ಹಿರಿಯರೆಲ್ಲ ನಮಗೆಲ್ಲ ತಿಳಿಸಿದ್ದಾರೆ. ಈ
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈ ಈ ಊರು ಕೂಡ ಉಗಮಾಗಿ ಒಂದು ನೂರು ವರ್ಷ ಆಯಿತು, ಸುಮಾರು ಒಂದು ನೂರು ವರ್ಷ ಆಯಿತು. ಈ ಊರಲ್ಲಿ ಕೂಡ ಅತ್ಯಂತ ಅದ್ಭುತವಾಗಿ ರಾಮನವಮಿ ನಾವು ಸಣ್ಣ ಹುಡುಗರಿದ್ದಾಗಲಿಂದ ಮಾಡ್ಕೊತ ಬಂದಿದ್ದಾರೆ. ಅದೇ ರೀತಿ ಈ ಊರಲ್ಲಿ ಗುಡಿ ಕೂಡ ಸ್ಥಾಪನೆ ಮಾಡಿದ್ದಾರೆ. ಈ ಗುಡಿ ಆಗಿ ಕೂಡ ಸುಮಾರು ನಲವತ್ತು ವರ್ಷ ಆಯಿತು. ಮೊದಲಿನಿಂದಲೂ ರಾಮದೇವ್ರ ಗುಡಿ ಇದೆ. Ayodhya ರಾಮಾಚಾರ್ಯ ಅಂತಿದ್ದರು, ಅವರು ಕೂಡ ಇದೇ ಊರವರು, ವಕೀಲರವರು. ಅವರೆಲ್ಲ ಮಾಡ್ತಿದ್ರು. ಆಂಜನೇಯ ದೇವಸ್ಥಾನಗಳು ಅದಾವೆ ಈ ಊರಾಗ, ಸಾಯಿಬಾಬಾ ಗುಡಿ ಇದೆ. ಈ ಊರಲ್ಲಿ ವಿಶೇಷತೆ ಏನಂದರೆ, ನಮ್ಮೂರಾಗ ರಾಮನ ಬಗ್ಗೆ ಗೌರವ ಅಭಿಮಾನ ಜಾಸ್ತಿ. ಇನ್ನೊಂದು ಗುಡಿ ಕೂಡ ಕಟ್ಟಿದ್ದಾರೆ. ಈ ಒಂದೇ Ayodhya ಯಲ್ಲಿ ಎರಡು Ram Mandir ಇರೋದು ವಿಶೇಷ, ಅದು ನಮ್ಮೂರಲ್ಲಿದೆ.
ಅಲ್ಲಲ್ಲ, ಹೆಂಗೆ ಬಂತಂತ ಹೆಸರು ಹೆಂಗೆ ಬಂತಂತ Ayodhya ಅಂತ ಊರಿಗೆ?
ಹೆಸರು ಇದು ವಿಜಯನಗರ ಸಾಮ್ರಾಜ್ಯದಲ್ಲಿ ಬಂದಿದೆ. ಅದೇ ಹೆಸರನ್ನು ಹೊಸ Ayodhya ಅಂತೇಳಿ ಈ ನಮ್ಮ ಚನ್ನಬಸ್ತಾತ ಗಂಗಾವತಿಯವರು ನಾಮಕರಣ ಮಾಡಿ, ಇಲ್ಲಿ ಚೆನ್ನಾಗಿ ಇರ್ತೀರಿ ನೀವೆಲ್ಲರೂ, ಅಲ್ಲಿಂದ ಮುಳುಗಾಕತ್ತಿತ್ತಲ್ಲ ಅಲ್ಲಿಂದ ಇಲ್ಲಿ ಬರ್ರಿ ಅಂತೇಳಿ ಹಳೆಯ Ayodhya ದಿಂದನೇ ಹೊಸ Ayodhya ಅಂತ ಆಗಿದೆ. ನಾವು ನಾಳೆ ಇಪ್ಪತ್ತೆರಡನೇ ತಾರೀಕಿಗೆ ಹೋಮ ಮತ್ತು ಎಲ್ಲರಿಗೂ ಭೋಜನ ಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಈ ನಮಗೆ ಈ Ram Mandir ಏನು ನಿರ್ಮಾಣ Ayodhya ಗೆ ಆಗಿದ್ದು ಭಾಳ ಖುಷಿ ಇದೆ. ನಲವತ್ತು ವರ್ಷದಿಂದ ಇದೇ ಗುಡಿಗೆ ಬಂದು ನಾವಲ್ಲಿ ರಾಮದೇವ್ರ ಗುಡಿ ಕಟ್ತೀವಿ ಅಂತೇಳಿ ಯಾರೋ ಬಂದು ಹೇಳಿದ್ರು. ಅದು ಅವಾಗ ಆ ಗುಡಿ ಪೋಸ್ಟರ್ ಸಮೇತಕ್ಕೆ ಇಲ್ಲಿ ನಮ್ಮೆಲ್ಲರಿಗೆ ಕೊಟ್ಟಿದ್ದರು. ಇವತ್ತು ನಮಗೆ ನಲವತ್ತು ವರ್ಷ ಹಿಡಿದಿದೆ, ಆದರೂ ಭಾಳ ಸಂತೋಷ ಐತಿ ಎಲ್ಲ ಗ್ರಾಮಸ್ಥರಿಗೆ ಎಲ್ಲರಿಗೆ. ಅದರಿಂದ ನಾವು ವಿಜೃಂಭಣೆಯಿಂದ ಇಪ್ಪತ್ತೆರಡನೇ ತಾರೀಕು ಆಚರಿಸ್ಬೇಕಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಧನ್ಯವಾದಗಳು.
ಗ್ರಾಮಸ್ಥರು ಹೇಳುವ ಪ್ರಕಾರ ಅಂತಂದ್ರೆ ಕಳೆದ ಅನೇಕ ವರ್ಷಗಳು ಕೂಡ ಅಲ್ಲಿ ರಾಮದೇವರ ಮೂರ್ತಿಗೆ ವಿಶೇಷ ಪೂಜೆ ನಡೀತದೆ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಇನ್ನು ದೇವಸ್ಥಾನದ ಅರ್ಚಕರಿದ್ದಾರೆ ಮಾತಾಡ್ಸೋಣ. ಎಷ್ಟು ವರ್ಷದಿಂದ ತಾವು ಪೂಜೆಯಲ್ಲಿ ಪುನಸ್ಕಾರಗಳನ್ನು ಮಾಡ್ತಾ ಇದ್ರಿ?
ಈಗ ನಾವು ಬಂದು ಇಪ್ಪತ್ತ್ಮೂರು ವರ್ಷ ಇಪ್ಪತ್ತ್ನಾಲ್ಕು ವರ್ಷದಿಂದ ಪೂಜೆ ಮಾಡಕತ್ತೀವಿ ರೀ ದೇವಸ್ಥಾನದಲ್ಲಿ. ಇನ್ನೊಂದು ವಿಷಯ ಏನಂದರೆ, ರಾಮದೇವರು ಹದಿನಾಲ್ಕು ವರ್ಷ ವನವಾಸ ಮಾಡಿ, ಆ ತ್ರೇತಾಯುಗದಲ್ಲಿ ಹದಿನಾಲ್ಕು ವರ್ಷ ವನವಾಸ ಮಾಡಿ ಮನೆ ರಾಜ್ಯಕ್ಕೆ ಹೋಗ್ಯಾನ. ಅವಾಗ ರಾಜ್ಯದಲ್ಲಿ ಎಲ್ಲರೂ ಖುಷಿ ಪಟ್ಟಾರ. ಈಗ ನಮ್ಮ ಡಿಲ್ಲಿನಾಗಿದ್ದು Ayodhya ಗ್ರಾಮ ಯಾವತ್ತೈತ ಗುಡಿ ಡಿಸ್ಮೆಂಟ್ಲ್ ಮಾಡಿ ಈಗ ಐವತ್ತೈ ಐವತ್ತು ಐದುನೂರೈವತ್ತು ವರ್ಷ ಆಯಿತು. ಈಗ ಮತ್ತೆ ಶುರು ಮಾಡ್ಯಾರ.
ಏನ್ರಿ. ಮತ್ತೀಗ ನಾಳೆ ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಐತಿ. ಈಗ ಅವಾಗ ಎಷ್ಟೈತೆ ಖುಷಿ ಪಟ್ಟಾರೋ ಇವತ್ತು ಹಂಗೆ ಖುಷಿ ಪಟ್ಟಾರ ಎಲ್ಲರ ಜನಗಳು. ನಮ್ಮೂರು ಅಂತೀರಾ, ನಮ್ಮೂರಿಗೆ ಅದೇ Ayodhya ಹೆಸರು ನಮ್ಮೂರಿಗೆ ಬಂತು. ಈ ಚನ್ನಬಸತಾತವರು ಈ ಊರಿಗೆ ಬಂದಿದ್ದವ್ರು ಎಲ್ಲರೂ ಕೂಡ ಅಭಿವೃದ್ಧಿ ಆಗೇ ಇರ್ತಾರೆ. ಈ ಊರಿಗೆ ಬಂದು ಯಾರೇನೇ ಬರಲಿ ಖಾಲಿ ಹೊಟ್ಟೆನಲ್ಲೂ ಹೊರಗಡೆಗೆ ಹೋಗಲ್ಲ, ಎಲ್ಲರೂ ಹೊಟ್ಟೆ ತುಂಬಿ ಹೋಗ್ತಾರೆ. ದುಡ್ಡು ಬಗ್ಗೆ ಆಗಲಿ, ಹೊಟ್ಟೆ ಆ ಹಸಿವೆ ಬಗ್ಗೆ ಆಗಲಿ, ಯಾವುದೇನೇ ಆಗಲಿ ಈ ಊರಿಗೆ ಬಂದಿದ್ದವರೆಲ್ಲರೂ ಕೂಡ ಅಭಿವೃದ್ಧಿ ಆಗ್ತಾರಂತ ಆ ಮಹಾನ್ ಭಾವರ ಸ್ವಾಮಿ ಹೇಳಿ ಗಂಗಾವತಿನಾಗೆ ಸಮಾಧಿ ಆಗ್ಯಾರ ಅವರು. ಇನ್ನೊಂದು ವಿಶೇಷ ಏನಂದರೆ, ನಮ್ಮೂರು ಈ Ayodhya ಹೆಸರು ಬಂದಿದ್ದ ತಕ್ಷಣ ಎಲ್ಲಿಗೇನು ಹೋಗಲಿ ಯಾರನ್ನ Ayodhya ಅಂದರೆ ಎಲ್ಲರೂ ಕೂಡ ಭಾಳ ವಿಶೇಷವಾಗಿ ಬಹ ಎಷ್ಟೋ ಅದೃಷ್ಟ ಅಂತಾರೆ. ನಾನು ಈ ಊರಿಗೆ ಬಂದು ಇಪ್ಪತ್ನಾಲ್ಕು ವರ್ಷದಿಂದ ಬಂದೀನಿ, ನನಗೂ ಆ ಸ್ವಾಮಿ ಅನುಗ್ರಹ ಚೆನ್ನಾಗೈತಿ. ನಮ್ಮೂರು ಕೂಡ ಸಸ್ಯಶ್ಯಾಮಲವಾಗಿ ಐತ್ರಿ. ಈಗ ನಾಳೆ ಇಪ್ಪತ್ತೆರಡಕ್ಕೆ ನಮ್ಮ ಗ್ರಾಮದಲ್ಲಿ Ayodhya ನಮ್ಮ ಗ್ರಾಮದಲ್ಲಿ ಸ್ವಾಮಿಗೆ ವಿಶೇಷವಾಗಿ ಶಾಂತಿ ಕಲ್ಯಾಣ ಮಹೋತ್ಸವ, ಸ್ವಾಮಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ಶಾಂತಿವಾಗಿ ಹೋಮ ಕಾರ್ಯಕ್ರಮ ನಡೆಯುತ್ತೀವಿ ರೀ. ಈ ಎರಡು ಸಾವಿರ ಜನಗಳಿಗೆಲ್ಲರಿಗೆ ಊಟ ವ್ಯವಸ್ಥೆ ಮಾಡ್ತಾರೆ, ಅನ್ನ ಸಂತರ್ಪಣೆ ಮಾಡ್ತಾರೆ.
ಇದು ಗ್ರಾಮಸ್ಥರು ಹೇಳುವಂಥ ಮಾತುಗಳು. ಅಂದರೆ ನಮ್ಮೂರಿನ ಹೆಸರು ಕೂಡ Ayodhya ಅಂತ ಇರೋದು ನಮಗೆಲ್ಲರೂ ಕೂಡ ಹೆಮ್ಮೆಯ ವಿಷಯವಾಗಿದೆ. ಜೊತೆಗೆ ಅಂತಂದರೆ ನಮಗೆಲ್ಲರೂ ಕೂಡ ಖುಷಿ ಆಗ್ತದೆ. Ram Mandir ಉದ್ಘಾಟನೆ ಆಗ್ತಾ ಇರೋದು ನಮಗೆಲ್ಲ ಖುಷಿ ಆಗ್ತದೆ. ಅವತ್ತು ನಾವು ಕೂಡ ನಮ್ಮೂರಿನ ರಾಮದೇವರ ದೇವಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಿದ್ದೇವೆ ಅನ್ನೋ ಮಾತುಗಳನ್ನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಮಾರುತಿ ಕಟ್ಟಿಮನ್ ಜೊತೆ ಸಂಜೆ, ಟಿವಿ ನೈನ್ ಕೊಪ್ಪಳ.